ಉಗ್ರರ ಬಂಧನದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಇಬ್ಬರು ಉಗ್ರರ ಬಂಧನವಾಗಿದೆಯಲ್ಲ, ಅದರ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ. ತಪ್ಪಿತಸ್ಥರು ಯಾರೇ ಇದ್ರೂ ಕ್ರಮ ಆಗಬೇಕು. ಕಲಬುರಗಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ಎನ್ಐಎ ತನಿಖೆಗೆ ಸರ್ಕಾರ ಸಂಪೂರ್ಣ ಸಹಕಾರವನ್ನ ನೀಡುತ್ತೆ. ಎನ್ಐಎ ಅಧಿಕಾರಿಗಳು ಅವರ ಡ್ಯೂಟಿಯನ್ನ ಮಾಡ್ತಿದ್ದಾರೆ. ಇದು ಡಿಕೆ ಶಿವಕುಮಾರ್ ಅವರ ಹೇಳಿಕೆ.
ನಾವು ಸಂಪೂರ್ಣವಾದಂಥ ಜವಾಬ್ದಾರಿ ಕೊಟ್ಟಿದ್ದೀವಿ. ಯಾರು ತಪ್ಪಿಸ್ತಿದ್ದಾರೆ ಅವ್ರನ್ನ ಈಚೆಗೆ ತೊಗೊಂಡು ಬರಲಿ. ಮಧ್ಯ ಯಾರನ್ನೋ ಕೆಲವ್ರನ್ನ ತೆಗೆದುಕೊಂಡು ಬಂದಿದ್ರು, ಬಿಟ್ಟರು, ಎನ್ಕ್ವೈರಿ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವರೇ ಅಧಿಕೃತವಾಗಿ ಅದ್ರ ಬಗ್ಗೆ ಮಾತಾಡಲಿ. ನಾವು ಮಾತಾಡೋಕ್ಕಿಂತ ಮುಂಚಿತವಾಗಿ ಅವರೇ ಮಾತಾಡೋದು ಒಳ್ಳೆಯದು. ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ನಾವು ಸಂಪೂರ್ಣವಾದಂಥ ಜವಾಬ್ದಾರಿ ಕೊಟ್ಟಿದ್ದೀವಿ. ಯಾರು ತಪ್ಪಿಸ್ತಿದ್ದಾರೆ ಅವ್ರನ್ನ ಈಚೆಗೆ ತೊಗೊಂಡು ಬರಲಿ. ಮಧ್ಯ ಯಾರನ್ನೋ ಕೆಲವ್ರನ್ನ ತೆಗೆದುಕೊಂಡು ಬಂದಿದ್ರು, ಬಿಟ್ಟರು, ಎನ್ಕ್ವೈರಿ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವರೇ ಅಧಿಕೃತವಾಗಿ ಅದ್ರ ಬಗ್ಗೆ ಮಾತಾಡಲಿ.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾವು ಮಾತಾಡೋಕ್ಕಿಂತ ಮುಂಚಿತವಾಗಿ ಅವರೇ ಮಾತಾಡೋದು ಒಳ್ಳೆಯದು.
ಕೆಫೆ ಬಾಂಬರ್ ಯಾರು? ಇದಕ್ಕೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು NIA ಅಧಿಕಾರಿಗಳು ಹುಡುಕ್ತಾ ಇದ್ರು. ಅಂತೂ ಇಂತೂ ಇವರ ಖೆಡ್ಡಕ್ಕೆ ಬಿದ್ದಿದ್ದಾರೆ ಈಗ ಬಾಂಬ್ ಇಟ್ಟಂತವರು. ಬೆಂಗಳೂರಿನ ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಇಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಬ್ಬರನ್ನ ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಿದೆ NIA. Musavir ಮತ್ತೆ ಮತೀನ್. ಈ 24 ಪರಗಣ ಜಿಲ್ಲೆ ಏನಿದೆಯಲ್ಲ ಅಲ್ಲಿ ಇವರು ಸಿಕ್ಕಿದ್ರು. ಪಶ್ಚಿಮ ಬಂಗಾಳದ NIA ವಿಶೇಷ ಕೋರ್ಟ್ಗೆ ಇವರನ್ನ ಹಾಜರುಪಡಿಸಲಾಯಿತು. ನಾವು ತೋರಿಸ್ತಾ ಇದ್ದೀವಿ, ಮೊದಲಿಂದಲೂ ಕೂಡ TV9 ಹೇಳ್ತಾ ಇತ್ತು ಇವರಿಬ್ಬರದೇ ಈ ಕೆಲಸ ಇರಬಹುದು ಅನ್ನುವಂಥ ಶಂಕೆ. ಯಾಕಂದರೆ ಇವರಿಬ್ಬರು ಕೂಡ ತೀರ್ಥಹಳ್ಳಿಯವರು, ಮುಸಾವೀರ್ ಮತ್ತು ಮತೀನ್. ಇವರಿಬ್ಬರು ಸಿಕ್ಕಿದ್ದು ಹೇಗೆ? ಅಂತೂ ಇಂತೂ ಕೆಫೆಗೆ ಬಾಂಬ್ ಬಿಟ್ಟಂತ ಇಬ್ಬರನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಪಶ್ಚಿಮ ಬಂಗಾಳದಿಂದ. 24 ಪರಗಣ ಜಿಲ್ಲೆ ಏನಿದೆಯಲ್ಲ, 24 ಪರಗಣ ಡಿಸ್ಟ್ರಿಕ್ಟ್, ಅಲ್ಲಿ ಇವರನ್ನು ವಶಕ್ಕೆ ಪಡೆಯಲಾಯಿತು. ನೋಡಿ, ಇವರು ಇದ್ದದ್ದೆಲ್ಲಿ, ಇವರು ಬಾಂಬ್ ಬಿಟ್ಟಿದ್ದಲ್ಲಿ, ಇವರು ಹೋಗಿದ್ದಲ್ಲಿ, ಹೆಂಗಿದೆ ನೋಡಿ ಸ್ಥಿತಿ. ಕಾಂಗ್ರೆಸ್ ವಿರುದ್ಧ ರಾಜ್ಯ BJP ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತೀವ್ರ ವಾಗ್ದಾಳಿ ನಡೆಸ್ತಾ ಇದೆ. NIA Congress brothers ಅನ್ನ ಬಂಧಿಸಿದೆ ಅಂತ ಟ್ವೀಟ್ ಮಾಡಿದೆ. ಜಿಹಾದಿ ಟಿಪ್ಪು ಆರಾಧಕರು ಅಧಿಕಾರಕ್ಕೆ ಬಂದ ನಂತರ ಇವೆಲ್ಲವೂ ಕೂಡ ಆಗ್ತಾ ಇದೆ. ರಾಜ್ಯದಲ್ಲಿ ಉಗ್ರರು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯರಿಂದ is of terror ನೀತಿ ಇದೆ, ಮೃದು ಧೋರಣೆ ಅವ್ರದ್ದು. ರಾಜ್ಯದಲ್ಲಿ ಐಸಿಸ್ ಅಂಗಡಿ ತೆರೆಯೋ ಹಾಗಾಗಿದೆ. ಸಮೃದ್ಧಿಯ ಕರ್ನಾಟಕವನ್ನ ಟೆರರ್ ಹಬ್ ಮಾಡಿದ್ದಾರೆ ಕಾಂಗ್ರೆಸ್ನವರು. ಇದು BJP ವಾಗ್ದಾಳಿ ನಡೆಸಿರುವಂತಹ ರೀತಿ. BJP tweet ಮಾಡಿದೆ. ಸ್ಫೋಟದ ನಂತರ ಇವರಿಬ್ಬರು ಕೂಡ ಪರಾರಿಯಾಗಿದ್ದರು. ಬಳ್ಳಾರಿಗೆ ಹೋಗಿದ್ರು. ಬಳ್ಳಾರಿನಲ್ಲೂ ಕೂಡ ಕೆಲವರು ವಶಕ್ಕೆ ಪಡೆಯಲಾಯಿತು. ಅಲ್ಲಿಂದ ಒಂದಷ್ಟು ಒಂದಷ್ಟು ಕುರುಹುಗಳು ಸಿಗ್ತಾ ಹೋದು. ಅಲ್ಲಿಂದ ಇವರು ಹಾರಿದ್ದು ಪಶ್ಚಿಮ ಬಂಗಾಳಕ್ಕೆ. ನೋಡಿ, ಎಲ್ಲಿನ ಶಿವಮೊಗ್ಗ ಡಿಸ್ಟ್ರಿಕ್ಟು, ಎಲ್ಲಿನ ತೀರ್ಥಹಳ್ಳಿ, ಎಲ್ಲಿನ ಬೆಂಗಳೂರು, ಎಲ್ಲಿನ ರಾಮೇಶ್ವರಂ ಕೆಫೆ, ಎಲ್ಲಿನ ಬಳ್ಳಾರಿ, ಎಲ್ಲಿನ ಪಶ್ಚಿಮ ಬಂಗಾಳ, ಎಲ್ಲಿನ 24 ಪರಗಣ ಡಿಸ್ಟ್ರಿಕ್ಟ್. ಮಮತಾ ಬ್ಯಾನರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. BJP ಆರೋಪಕ್ಕೆ ಮಮತಾ ಬ್ಯಾನರ್ಜಿ ತಿರುಗೇಟನ್ನು ಕೊಟ್ಟಿದ್ದಾರೆ. BJPಯವರು ಪಶ್ಚಿಮ ಬಂಗಾಳ ಸುರಕ್ಷಿತ ಅಲ್ಲ ಅಂತ ಅಂತಾರೆ. ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ, ದೆಹಲಿ ಏನು ಸುರಕ್ಷಿತನಾ ಅನ್ನುವಂಥ ಪ್ರಶ್ನೆ ಹಾಕಿದ್ದಾರೆ. ರಾಜ್ಯಗಳಲ್ಲಿ ಅವರು ಏನೇನು ಕೆಲಸ ಮಾಡಿದ್ದಾರೆ ಅಂತ ಕೇಳಿ. BJP ಆರೋಪಕ್ಕೆ CM Mamata Banerjee ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಅಂದು ಇಂದು ಆ ಬಾಂಬರ್ಗಳು ಅರೆಸ್ಟ್ ಆಗಿರೋದಕ್ಕೂ, ಮಮತಾ ಬ್ಯಾನರ್ಜಿ ಹೇಳ್ತಿರೋದಕ್ಕೂ, BJP ಆರೋಪ ಮಾಡ್ತಿರೋದಕ್ಕೂ ಸರಿಯಾಗಿದೆ. ನೋಡಿ, ನಾವು ಹೇಳ್ತಾ ಇದ್ವಿ ಈ ಮಮತಾ ಬ್ಯಾನರ್ಜಿಯವರ ಸ್ಟೇಟ್ಮೆಂಟ್ ಒಂದು ಕಡೆಗೆ ಇರಲಿ, ಪ್ರಶ್ನೆ ಬೇರೆ. ಇವ್ರು ಎಲ್ಲಿಯವರು? ಇವರು ಮುಸಾವಿರ್ ಹುಸೇನ್, ಅವನ ಫೋಟೋ ತೋರಿಸ್ತಾ ಇದ್ದೀವಿ. ಎಲ್ಲಿಂದ ಎಲ್ಲಿದ್ರು, ಎಲ್ಲಿಗೆ ಬಂದರು, ಎಲ್ಲಿ ಬಾಂಬ್ ಬಿಟ್ಟರು, ಎಲ್ಲಿಗೆ ಹೋದರು, ಅಲ್ಲಿಂದ ಎಲ್ಲಿ ಪರಾರಿ ಆದರು, ಪಶ್ಚಿಮ ಬಂಗಾಳಕ್ಕೆ ಹೋಗಿ ಯಾಕೆ ಸೇರಿದ್ರು, ಅಲ್ಲಿ ಹೆಂಗಿದ್ರು ಅವರು, ಇವರೆಲ್ಲ ಜಾಡುಗಳನ್ನು NIA ಶೋಧಿಸ್ತಾ ಇತ್ತು. ಹೆಜ್ಜೆ ಹೆಜ್ಜೆ ಮೇಲೆ ಕಣ್ಣಿಟ್ಟಿತ್ತು NIA. ಪಶ್ಚಿಮ ಬಂಗಾಳದ ಮಿಡ್ನಾಪುರ್ನಲ್ಲಿ NIA ಅಧಿಕಾರಿಗಳು ಇವ್ರನ್ನ ಲಾಕ್ ಮಾಡಿದರು. ಸ್ಫೋಟ ಆದ ನಂತರ ಇವರಿಬ್ಬರು ಕೂಡ ಪರಾರಿಯಾಗಿದ್ದರು. ಎಲ್ಲಿದ್ದರು ಏನು ಅನ್ನುವಂಥದ್ದು ಗೊತ್ತಿರಲಿಲ್ಲ. ಬಹಳ ಮುಗ್ಧರ ರೀತಿಯಲ್ಲಿ ಏನು ಹಿಂದ್ಗಡೆ ಒಂದು ಬ್ಯಾಗ್ ಹಾಕ್ಕೊಂಡು, ಒಂದು ಟೋಪಿ ಸೇರಿಸ್ಕೊಂಡು, ಒಂದು ಬ್ಲ್ಯಾಕ್ ಮಾಸ್ಕ್ ಹಾಕ್ಕೊಂಡು ಬಂದಂಥ ರೀತಿ. NIAಗೆ ಮುಸಾವೀರ್ ಮತೀನ್ ಸಿಕ್ಕಿದ್ದೇ ರೋಚಕ. ಹೆಂಗೆ ಸಿಕ್ಕರು ಇವರು, ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬಾಂಬರ್ ಅರೆಸ್ಟ್ನ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನು ಕೊಟ್ಟಿದ್ದೇ ನಾವು. ಸಾರ್ವಜನಿಕ ಬಸ್ ಮುಖಾಂತರನೇ ಮುಸಾವೀರ್ ಎಸ್ಕೇಪ್ ಆಗಿದ್ದ. ಬಸ್ ಮುಖಾಂತರನೇ ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ದ ಮುಸಾವೀರ್. ಬೆಂಗಳೂರಿನಿಂದ ಬಳ್ಳಾರಿ, ಬಳ್ಳಾರಿಯಿಂದ ಕಲಬುರಗಿ, ಕಲಬುರಗಿಯಿಂದ ಪಶ್ಚಿಮ ಬಂಗಾಳ, ಕಲಬುರಗಿಯಿಂದ ಹೈದರಾಬಾದು, ಅಲ್ಲಿಂದ ಪಶ್ಚಿಮ ಬಂಗಾಳ. ಇನ್ನು ಅಬ್ದುಲ್ ಮತೀನ್ ಮೊದಲೇ ಪಶ್ಚಿಮ ಬಂಗಾಳದಲ್ಲಿ ನೆಲೆಸಿದ್ದ.
ಇದು ಸಂಗತಿ. ಇವ್ರನ್ನ ಮಿಡ್ನಾಪುರಲ್ಲಿ ಪೊಲೀಸರು ವಶಕ್ಕೆ ಪಡೆದರು. ಆರಂಭದಿಂದಲೂ ಕೂಡ ಇವ್ರ ಮೇಲೆ ಅನುಮಾನ ಇದ್ದೇ ಇತ್ತು. ನಾವು ಕೂಡ ಎಲ್ಲ ವಿವರಗಳನ್ನು ಆಧರಿಸಿ ಇವರಿಬ್ಬರೇ ಬಾಂಬ್ ಇಟ್ಟಿರುವಂಥವ್ರು ಅನ್ನುವಂಥ ಖಚಿತ ವರದಿಯನ್ನು ಪ್ರಸಾರ ಮಾಡಿದ್ವಿ, ತಾವು ಕೂಡ ನೋಡಿದಿರಿ. ಸೊ ಇಂಥವರದ್ದೇ ಕೈವಾಡ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ TV9 ವಿಸ್ತೃತವಾದಂಥ ವರದಿಯನ್ನು ಪ್ರಸಾರ ಮಾಡಿತ್ತು. ಪ್ರಸಾರ ಮಾಡಿ ನಾವು ಹೇಳಿದ್ವಿ ಇಂಥವರದ್ದೇ ಕೈವಾಡ ಇದೆ ಅಂತ. ಯಾಕಂದರೆ ಎಲ್ಲ ವಿವರಗಳನ್ನು ಕಲೆ ಹಾಕಿ ನಾವು ಹೇಳಿದ್ವಿ ಇಂಥದ್ದೇ ಕೈವಾಡ ಇದೆ ಅನ್ನೋದು ಈಗ ಅದು ದೃಢಪಟ್ಟಿದೆ. ಮುಸಾವೀರ್ ಮತೀನ್ ಏನಿದಾರಲ್ಲ ಇವ್ರದ್ದೇ ಕೈವಾಡ ಅನ್ನೋದ್ರ ಬಗ್ಗೆ TV9 ವಿಸ್ತೃತವಾದಂಥ ವರದಿನ ಪ್ರಸಾರ ಮಾಡಿತ್ತು ಮಾರ್ಚ್ 13ನೇ ತಾರೀಕು. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಆವತ್ತು ನಾವು ನೀವು ಕೂತ್ಕೊಂಡು ಮಾತಾಡಿದ್ವಿ, ಆವತ್ತು ನಾವು ಹೇಳಿದಂಥ ಮಾತಿದೆಯಲ್ಲ, ಭವಿಷ್ಯ ಇವತ್ತು ನಿಜ ಆಗಿದೆ. ಇಬ್ಬರನ್ನೂ ಕೂಡ ಈ NIA ಅಧಿಕಾರಿಗಳು ಹೆಡೆಮುರಿ ಕಟ್ಟಿದ್ದಾರೆ. ಸೊ ಆವತ್ತಿನ ವಿವರಗಳು ಜೊತೆಗೆ ಇವರು ಯಾವ ರೀತಿ NIA ಬಲೆಗೆ ಬಿದ್ದರು, ಆ ಎಲ್ಲ ರೋಚಕ ಸಂಗತಿಗಳು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ರಂಗನಾಥ್, ಮಾರ್ಚ್ 13ನೇ ತಾರೀಕು ಅಂದ್ರೆ ಒಂದು ತಿಂಗಳು ಹಿಂದೆ ಅಷ್ಟೇ ನಾವು ಕರೆಕ್ಟಾಗಿ ಹೇಳಿದ್ವಿ, ಈ ಒಂದು ಮುಸಾಫಿರ್ನೇ ಬಾಂಬನ್ನ ಇಟ್ಟಿದ್ದು, ಜೊತೆಗೆ ಮತೀನ್ ಅಂತ ಈತನೇ ಮಾಸ್ಟರ್ ಮೈಂಡ್ ಅಂತ. ಇವತ್ತು NIA ಅಧಿಕಾರಿಗಳು ಅದನ್ನ ಪ್ರೆಸ್ ನೋಟನ್ನ ರಿಲೀಸ್ ಮಾಡಿದ್ದಾರೆ. ಅವರ ಪಾತ್ರದ ಬಗ್ಗೆ ಏನು, ಇವರ ರಾಮೇಶ್ವರ್ ಕೆಫೆ ಬ್ಲಾಸ್ಟ್ನಲ್ಲಿ ಇದೇ ಮುಸಾಫಿರ್, ತೀರ್ಥಹಳ್ಳಿಯ ಮೂಲದ ಮುಸಾಫಿರನ್ನೇ ಬಾಂಬನ್ನು ಇಟ್ಟಿದ್ದು, ಮತ್ತೆ ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಮತೀನ್ ಅವನು ಕೂಡ ತೀರ್ಥಹಳ್ಳಿನೇ. ಈ ಒಂದು ವಿಚಾರವನ್ನು ಮತ್ತೆ ಸೈಯದ್ ಅಂತ ಮತ್ತೊಬ್ಬನ ಹೆಸರು ಹೇಳಿದ್ವಿ, ಆತ ಬಾಂಬನ್ನ ಮಾಡ್ಕೊಳ್ಳೋ ಸೈಂಟಿಸ್ಟ್ ಅಂತ ಕರೀತಾರೆ, ಆತ ಬಾಂಬನ್ನ ಮಾಡ್ಕೊಟ್ಟಾನ, ಆತ ಇನ್ನೂ ಕೂಡ NIA ಅಧಿಕಾರಿಗಳಿಗೆ ಸಿಗಬೇಕಾಗಿದೆ. ಇವರಿಬ್ರು ಕೂಡ ಈಗ NIA ಅಧಿಕಾರಿಗಳು ವೆಸ್ಟ್ ಬೆಂಗಾಲಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಈ ಒಂದು ಪಾತ್ರದ ಬಗ್ಗೆ ನಾವು ಮಾರ್ಚ್ 13ನೇ ತಾರೀಕು ಈ ಒಂದು ಬ್ರೇಕ್ ಅನ್ನ ಮಾಡಿದ್ವಿ. ಈಗ ಸಂಬಂಧಪಟ್ಟಂತೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಆ ಒಂದು ಏನಿಬ್ರು ಉಗ್ರರಿದ್ದಾರೆ, ಇವರು ಮೂಲತಃ ತೀರ್ಥಹಳ್ಳಿಯವರು. ಇವರು ಕಳೆದ 4 ವರ್ಷಗಳಿಂದ NIA ಅಧಿಕಾರಿಗಳಿಗೆ ಬೇಕಾಗಿತ್ತು. ಯಾಕೆಂತಂದ್ರೆ ಇವರು ಅಲ್ಲಿಂದಂತ ಏನು ಒಂದು ಸಂಘಟನೆ ಇತ್ತು, ಅಲ್ಲಿ ಕೂಡ ಇವರು ಕೆಲವೊಂದು ಈ ಉಗ್ರಗಾಮಿ ಸಂಘಟನೆ ಚಟುವಟಿಕೆಗಳು ಕೂಡ ಭಾಗಿಯಾಗಿದ್ರು. ಕೆಲವೊಂದಷ್ಟು ತಮಿಳುನಾಡದಂತ ಬ್ಲಾಸ್ಟ್ ಅಲ್ಲಿ ಇರ್ಬೋದು, ಜೊತೆಗೆ ಮುಖ್ಯವಾಗಿ RSS ನಾಯಕರ ಹತ್ಯೆ ಇರ್ಬೋದು, ಜೊತೆಗೆ ಈ ಒಂದು ಉಗ್ರ ಚಟುವಟಿಕೆಯಲ್ಲಿ ಮುಖ್ಯವಾಗಿ ಬಾಂಬ್ ಬ್ಲಾಸ್ಟ್ ಆದ ಕುಕ್ಕರ್ ಬ್ಲಾಸ್ಟ್ ಅಲ್ಲೂ ಕೂಡ ಇವರ ಒಂದು ಪಾತ್ರ ಇತ್ತು. ಮತ್ತೆ ಭದ್ರಾ ತುಂಗಾ ನದಿ ತೀರದಲ್ಲಿ ಆದಂತ ಟ್ರಯಲ್ ಬ್ಲಾಸ್ಟ್ ಅಲ್ಲೂ ಕೂಡ ಇವರ ಪಾತ್ರ ಇತ್ತು. ಅಂದ್ರೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ 4 ವರ್ಷಗಳಿಂದ ಕೂಡ NIA ಅಧಿಕಾರಿಗಳು ಇವರಿಬ್ರು ಕೂಡ ಹುಡುಕಾಟ ಮಾಡ್ತಾ ಇದ್ರು. ಅಂತಿಮವಾಗಿ ರಾಮೇಶ್ವರ ಬಾಂಬ್ ಕೆಫೆಯಲ್ಲಿ ಕೂಡ ಬಾಂಬ್ ಇಟ್ಟಿದ್ದ ವ್ಯಕ್ತಿ ಮತ್ತೆ ಪ್ಲಾನಿಂಗ್ ಅನ್ನ ಮಾಡಿದಂಥವ್ರನ್ನ ಇಲ್ಲಿಂದ ಬೆಂಗಳೂರಿಗೆ ಇಟ್ಟು ಬ್ಲಾಸ್ಟ್ ಮಾಡಿದ ನಂತರ ಅವರಿಬ್ರು ಕೂಡ ಒಬ್ಬ ಮತ್ತಿನಾಗ್ಲೇ ಅವನು ವೆಸ್ಟ್ ಬೆಂಗಾಲಲ್ಲಿ ಸೇರ್ಕೊಂಡಿರ್ತಾನೆ. ನಂತರ ನಿಧಾನವಾಗಿ ಇವನು ಬಸ್ ಮೂಲಕ ಇಲ್ಲಿಂದ ಬಳ್ಳಾರಿ, ಬಳ್ಳಾರಿಯಿಂದ ಹೈದರಾಬಾದ್, ಹೈದರಾಬಾದ್ ಮೂಲಕ ವೆಸ್ಟ್ ಬೆಂಗಾಲ್ಗೆ ಸೇರ್ಕೊಂಡು ಅಲ್ಲಿ ಅವರು ಒಂದು ಶೆಲ್ಟರ್ ಅನ್ನ ತಗೊಂಡಿರೋದು NIA ಅಧಿಕಾರಿಗಳಿಗೆ ಸಿಗುತ್ತೆ. ಒಂದು ವಿಚಾರ ನಾವು ಹೇಳಲೇಬೇಕು ಮುಖ್ಯವಾಗಿ ರಂಗನಾಥ್, ಈ ಒಂದು ಫಸ್ಟ್ ಬ್ಲಾಸ್ಟ್ ಆದಾಗ ಯಾವುದೇ ಕೇಸ್ ಆಗಲಿ ಒಂದು ಒಂದು ಆದಾಗ ಗೋಲ್ಡನ್ ಅವರ್ಸ್ ಅಂತ ಹೇಳ್ತಾರೆ. ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲ ಗಂಟೆಗಳು, ಕೆಲ ದಿನಗಳಲ್ಲಿ ಅಲ್ಲಿ ಸಿಗುವಂತ ಸಾಕ್ಷಿಗಳೇ ಪ್ರಮುಖವಾಗಿತ್ತೆ.
ನಿಜ ನಿಜ.
ಆ ವಿಚಾರದಲ್ಲಿ ಬೆಂಗಳೂರು ಪೊಲೀಸರು ಸಾಕಷ್ಟು ವರ್ಕ್ ಮಾಡಿದ್ರು. ಯಾಕೆಂದ್ರೆ ಆ ಒಂದು ಗೋಲ್ಡನ್ ಅವರ್ ಅಲ್ಲಿ ಸಿಕ್ಕಂತ ಎವಿಡೆನ್ಸ್ಗಳು, ಅಂದ್ರೆ ಇಂತಿಂತವರೇ ಮಾಡಿದ್ರು, ಇಂಥ ರೂಟಲ್ಲೇ ಬಂದಿದ್ದು, ಇದೇ ವ್ಯಕ್ತಿ ಇದೇ ಮೆಟೀರಿಯಲ್ಸ್ ಅನ್ನ ಬಳಸಿದ್ದು ಅಂತ ಹೇಳಿದಾಗ ಅಲ್ಲಿ ಒಂದಾಯ್ತು.
ಎಸ್
ಕುಕ್ಕರ್ ಬ್ಲಾಸ್ಟ್ ಮಾಡಿದ ಸೇಮ್ ಮೆಟೀರಿಯಲ್ಸ್ ಇಲ್ಲಿ ಬಳಸಲಾಗಿದೆ ಅಂದ ತಕ್ಷಣ ಒಂದಷ್ಟು ಲಿಂಕ್ ಸಿಕ್ತು. ಆಮೇಲೆ ಜೊತೆಗೆ ಆತನ ಫೋಟೋ ಇರ್ಬೋದು, ಮುಜಾವಿರ್ ಫೋಟೋ, ಇಂಥ ಬಸ್ಸಲ್ಲೇ ಬಂದಿದ್ದಾರೆ, ಅವರು ಈ ರೂಟಲ್ಲೇ ಹೋಗಿದ್ದಾರೆ ಅಂತ ಬೆಂಗಳೂರು ಪೊಲೀಸರು ಕೊಟ್ಟಂತ ಮಾಹಿತಿಗಳು ಆ ವಿಚಾರಕ್ಕೆ NIA ಅಧಿಕಾರಿಗಳಿಗೆ ಈ ಒಂದು 1.5 ತಿಂಗಳಲ್ಲಿ ಅಕ್ಯೂಸ್ಗಳನ್ನ ಅರೆಸ್ಟ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ರಂಗನಾಥ್.
ಎಸ್ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. 13ನೇ ತಾರೀಕು ನಾವು ಇದಕ್ಕೆ ಸಂಬಂಧಪಟ್ಟಂಗೆ ವಿಸ್ತೃತವಾದಂಥ ಒಂದು ವರದಿಯನ್ನು ಪ್ರಸಾರ ಮಾಡಿದ್ವಿ. ಅದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ವಿ ಇಂತಿಂಥವರೇ ಮಾಡಿದ್ದಾರೆ ಅಂತ. ಅದೀಗ ದೃಢಪಟ್ಟಿದೆ. ನಾವು ತೋರಿಸ್ತಾ ಇದ್ದೀವಿ ಆ ಸುದ್ದಿನ. ಮುಜಾಫಿರ್ ಇಲ್ಲೇ ಬಾಂಬ್ ಸ್ಫೋಟದ ಬಗ್ಗೆ TV9 ಅತಿ ದೊಡ್ಡ ಸುದ್ದಿಯನ್ನು ನಿಮ್ಮ ಮುಂದಿಡ್ತಾ ಇದೆ. ಬಾಂಬ್ ಬಿಟ್ಟವನು ಯಾರು? ಸ್ಫೋಟ ಆದ ದಿವಸ ಮುಜಾಫಿರ್ ಇಲ್ಲೇ ಇದ್ದನಂತೆ. ಯಾರಿವನು, ಇವನು ಹಿನ್ನೆಲೆ ಏನು?
ಮುಜಾಫಿರ್ ಹುಸೇನ್ ಅನ್ನೋನು ಕೂಡ NIA radar ಅಲ್ಲಿ ಇದ್ರು.
ಮಾರ್ಚ್ 13ರಂದೇ TV9 ಈ ಕೆಫೆ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತಹ ನಿಖರ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಉಗ್ರ ಮುಸಾವಿರ್ ಹುಸೇನ್ ಮತೀನ್ ತಾಹಾ ಬಂಧನವಾಗಿದೆ. ಬಳ್ಳಾರಿಯ ಮೂಲಕ ಪಶ್ಚಿಮ ಬಂಗಾಳಕ್ಕೆ ಉಗ್ರ ತೆರಳಿದ್ದ. ಮಾರ್ಚ್ 13ರಂದೇ TV9 ಸುದ್ದಿಯನ್ನ ಪ್ರಸಾರ ಮಾಡಿತ್ತು.
ಈಗ ವೆಸ್ಟ್ ಬೆಂಗಾಲ್.